ನಾನು ನಮ್ಮ ಹಿರಿಯರಾಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಚಲ್ವಾದಿ ನಾರಾಯಣ ಸ್ವಾಮಿಯವರು ಹಿರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣಪ್ಪನವರು ಮತ್ತೋರ್ವ ಶಾಸಕ ಮಿತ್ರರು ರಾಮಮೂರ್ತಿಯವರು ಅವರು ಆಮೇಲೆ ಪಕ್ಷದ ಮುಖಂಡರು ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರದ ಗೌರವಾನ್ವಿತ ಸಚಿವರಾಗಿರುವಂತಹ ಮನೆ ಕುಮಾರಸ್ವಾಮಿ ಅವರನ್ನ ಎಚ್ ಡಿ ಸ್ವಾಮಿ ಅವರನ್ನ ಭೇಟಿ ಮಾಡಿ ದೀಪಾವಳಿಯ ಶುಭಾಶಯಗಳನ್ನ ಸಲ್ಲಿಸಿದ್ದೇನೆ ಕಳೆದ ಗಣಪತಿ ಹಬ್ಬದ ಸಂದರ್ಭದಲ್ಲೂ ಕೂಡ ಅವರನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದ ಆಗಿರಲಿಲ್ಲ ಹಾಗಾಗಿ ಹಬ್ಬದ ಸಂದರ್ಭದಲ್ಲಿ ಅವರನ್ನ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿ ಮಾಡಿ ಹಬ್ಬದ ಶುಭಾಶಯಗಳನ್ನು ನಾನು ಕೋರಿದ್ದೇನೆ ಇದೇ ಸಂದರ್ಭದಲ್ಲಿ ರಾಜ್ಯದ ರಾಜಕೀಯ ಪರಿಸ್ಥಿತಿಯ ಬಗ್ಗೆನೂ ಕೂಡ ನಾ ಚರ್ಚೆ ಮಾಡಿದ್ದೇನೆ ಬಹಳ ದಿನಗಳಿಂದ ಅವರ ಮನಸ್ಸಲ್ಲೂ ಕೂಡ ಇತ್ತು ಒಂದು ಕೋಆರ್ಡಿನೇಷನ್ ಕಮಿಟಿ ಒಂದು ಆಗಬೇಕು ಅಂತ ಹೇಳಿ ಹಾಗಾಗಿ ಅವ್ರ ಸಲಹೆಗಳನ್ನು ಇವತ್ತು ಕೇಳಿದ್ದೇನೆ ಬೆಂಗಳೂರು ಮಹಾನಗರ ಯಾಕೆಂದ್ರೆ ಗ್ರೇಟರ್ ಬ್ಯಾಂಗ್ಳೂರು ಇವತ್ತೇನು ಚುನಾವಣೆಗಳು ನಡಿಬೇಕಾಗ್ತದೆ ಆ ದೃಷ್ಟಿಯಿಂದ ಬೆಂಗಳೂರಿಗೆ ಸೀಮಿತವಾಗಿ ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನು ಮಾಡೋಣ ಮತ್ತು ರಾಜ್ಯಕ್ಕೆ ಸಂಬಂಧಪಟ್ಟಂಥ ಈ ಮತ್ತೊಂದು ಕೋಆರ್ಡಿನೇಷನ್ ಕಮಿಟಿ ಎರಡು ಕೋಆರ್ಡಿನೇಷನ್ ಕಮಿಟಿಯನ್ನು ಮಾಡೋಣ ಅನ್ನುವ ಸಲಹೆಯನ್ನು ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ನೀಡಿದ್ದಾರೆ ಒಂದು ವಾರ ಎಂಟು ದಿನದಲ್ಲಿ ಅವರ ಹೆಸರುಗಳು ಕಳಿಸ್ಕೊಡ್ತೇನೆ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಅವ್ರು ಕಳಿಸಿದ ನಂತರ ನಾನು ಕೂಡ ನಮ್ಮ ಪಕ್ಷದೆಲ್ಲ ಹಿರಿಯ ಮುಖಂಡರ ಜೊತೆ ಚರ್ಚೆ ಮಾಡಿ ಒಂದು ಕೋಆರ್ಡಿನೇಷನ್ ಕಮಿಟಿ ತೀರ್ಮಾನ ಮಾಡ್ತೇವೆ ಒಂದು ಘೋಷಣೆಯನ್ನು ಹೆಸರುಗಳ ಘೋಷಣೆ ಕೂಡ ಮಾಡ್ತೇವೆ ಒಟ್ಟಾರೆಯಾಗಿ ಇವತ್ತಿನ ಚರ್ಚೆಯ ಸಾರಾಂಶ ಅಂತ ಹೇಳಿದ್ರೆ ದಿನೇ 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 ರಾಜ್ಯ ಸರ್ಕಾರ ಇವರ ಆಡಳಿತ ವೈಖರಿ ಹದಗೆಟ್ಟಿರುವಂಥದ್ದು ಬೆಂಗಳೂರಿನ ಪರಿಸ್ಥಿತಿ ಇರ್ಬೋದು ರಾಜ್ಯದ ಪರಿಸ್ಥಿತಿ ಇರ್ಬೋದು ಯಾವುದೇ ಒಂದು ಅಭಿವೃದ್ಧಿ ಇಲ್ಲದೆ ಇವತ್ತು ಜನ ಇವತ್ತು ಹಿಡೀ ಶಾಪವನ್ನು ಹಾಕ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮತ್ತೊಂದು ಕಡೆ ಬೆಂಗಳೂರು ಮಹಾನಗರದ ಅವ್ಯವಸ್ಥೆಗಳನ್ನ ತಾವೇ ನೋಡ್ತಾ ಇದ್ದೇವೆ ಎಷ್ಟು ಅಹಂಕಾರದಿಂದ ಈ ರಾಜ್ಯ ಸರ್ಕಾರ ಸಚಿವರುಗಳು ಮೆರಿತಾ ಇದ್ದಾರೆ ಅಂತ ಹೇಳಿದ್ರೆ ಮೋಹನ್ ದಾಸ್ ಪೈ ಅಂತ ಹಿರಿಯರು ಕಿರಣ್ ಮುಜಮ್ದಾರ್ ಶಾ ಅಂತ ಅಂತ ಹಿರಿಯರು ಕೂಡ ಬೆಂಗಳೂರಿನ ಬಗ್ಗೆ ಇಲ್ಲ ರಸ್ತೆಗಳ ಬಗ್ಗೆ ಒಂದು ಸಲಹೆಗಳನ್ನ ನೀಡಿದ್ರೆ ಆ ಸಲಹೆಗಳನ್ನು ಕೂಡ ಕಿವಿಗೆ ಹಾಕಿಕೊಳ್ಳ್ದೇನೆ ಅಂತ ಹಿರಿಯರನ್ನು ನಿಂದನೆ ಮಾಡುವಂಥ ಕೆಲಸ ಸ್ವತಃ ಸಚಿವರೇ ಮಾಡ್ತಾ ಇರುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನು ನಿಂದನೆ ಮಾಡುವಂಥದ್ದು ಇದು ಖಂಡಿತ ಯಾವುದೇ ಒಂದು ರಾಜ್ಯ ಸರ್ಕಾರಕ್ಕೆ ಶೋಭೆ ತರತಕ್ಕಂಥದ್ದಲ್ಲ ಯಾವುದೇ ಸರ್ಕಾರಕ್ಕೆ ಶೋಭೆ ತರುವಂಥದ್ದಲ್ಲ ಹಿಂದೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿದ್ದಾಗ ಇದೇ ರೀತಿ ಸಲಹೆಗಳನ್ನು ಟೀಕೆಗಳು ಬಂದಾಗಲೂ ಸಹ ಯಡಿಯೂರಪ್ಪನವರು ಮೋಹನ್ ದಾಸ್ ಪೈ ಅವರನ್ನ ಮನೆಗೆ ಕರೆಸಿಕೊಂಡು ಅವ್ರಿಗೆ ಟೀ ಕೊಡಿಸಿ ಅವರ ಸಲಹೆಗಳನ್ನು ಸ್ವೀಕಾರ ಮಾಡಿದ್ರು ಸಕಾರಾತ್ಮಕ ತೆಗೆದುಕೊಂಡಿದ್ರು ಟೀಕೆಗಳನ್ನು ಅದೇ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಅವರ ಸಚಿವರುಗಳ ಹೇಳಿಕೆಯನ್ನು ನೀವು ಗಮನಿಸ್ತಾ ಇದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ಚುನಾಯಿತ ಸರ್ಕಾರ ಇದೆಯೋ ಅಥವಾ ತುಗ್ಲಕ್ ದರ್ಬಾರ್ ನಡೀತಾ ಇದೆಯೋ ಇದು ನಾನು ಹೇಳ್ತಾ ಇಲ್ಲ ಜನಸಾಮಾನ್ಯರು ಕೇಳ್ತಾ ಇದ್ದಾರೆ ಭ್ರಷ್ಟಾಚಾರದ ಬಗ್ಗೆ ಯಾವ ರೀತಿ ಚರ್ಚೆಗಳು ನಡೀತಾ ಇದೆ ಮೊನ್ನೆ ದಿನ ನಮ್ಮ ಸಂಸದರು ರಾಘವೇಂದ್ರ ಅವರು ಹೇಳಿದ್ರು ಇಲ್ಲಿ ಹಣ ಸಂಗ್ರಹಣೆ ಮಾಡಿಕೊಂಡು ಬಿಹಾರ್ ಚುನಾವಣೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಏನು ಸಚಿವರಾದಿಯಾಗಿ ಆದಿಯಾಗಿ ಟೀಕೆಗಳನ್ನು ಮಾಡಿದ್ರು ಪ್ರೂಫ್ ಕೊಡಿ ಪ್ರೂಫ್ ಕೊಡಿ ಅಂತೇಳಿ ಯಾಕೆ ಸ್ವಾಮಿ ಎಸ್ಟೇಟ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಮರ್ತೋಯ್ತ ಸಿದ್ದರಾಮಯ್ಯವ್ರ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನೋ ಪ್ರೂಫ್ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ರಾಜ್ಯದಿಂದ ಹಣವನ್ನ ತೆಲಂಗಾಣಕ್ಕೆ ತೆಗೆದುಕೊಂಡೋಗಿ ಸಾವಿರಾರು ಬೇನಾಮಿ ಅಕೌಂಟ್ಗಳನ್ನು ಓಪನ್ ಮಾಡಿ ಡ್ರಾ ಮಾಡಿ ಅದನ್ನ ಕ್ಯಾಶ್ ಅನ್ನ ಚಿನ್ನ ಖರೀದಿ ಮಾಡಿದ್ರಿ ಲೋಕಸಭಾ ಚುನಾವಣೆ ಕೂಡ ಬಳಸಿರ್ತಕ್ಕಂಥದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನೇರವಾಗಿ ಹೇಳಿದೆ ಇದು ಪ್ರೂಫ್ ಅಲ್ವಾ ನಿಮಗೆ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಪತ್ರ ಬರೆದಿದ್ದಾರೆ ಮೇಜರ್ ಇರಿಗೇಷನ್ ನೀರಾವರಿ ಇಲಾಖೆ ಸಿ ರಿಲೀಸ್ ಆಗ್ತಾ ಇಲ್ಲ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ ಕಂಪ್ಲೇಂಟ್ ಕೊಡ್ಲಿ ಅಧಿಕೃತವಾಗಿ ಅಂತೇಳಿ ಅಧಿಕೃತ ಪತ್ರನೇ ಬರೆದಿದ್ದಾರೆ ರಾಜ್ಯ ಸರ್ಕಾರಕ್ಕೆ ಇನ್ಯಾವ ಕಂಪ್ಲೇಂಟ್ ಬೇಕು ನಿಮಗೆ ಸ್ವತಃ ಬಸವರಾಯ ಬಸವರಾಯ ರೆಡ್ಡಿ ಅವರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಏನ್ ಪತ್ರ ಬರೆದಿದ್ದಾರೆ ರಾಜ್ಯದಲ್ಲಿ ಮರಳು ಮಾಫಿಯಾ ನಡೀತಾ ಇದೆ ಮರಳು ದಂಧೆ ನಡೀತಾ ಇದೆ ಎಷ್ಟರ ಮಟ್ಟಿಗೆ ಮರಳು ದಂಧೆ ನಡೀತಾ ಇದೆ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರಕ್ಕೆ ಪ್ರತಿ ವರ್ಷ ನಾನೂರ ಐನೂರು ಕೋಟಿ ಇದರಿಂದ ನುಕ್ಸಾನ ಆಗ್ತಾ ಇದೆ ಇದನ್ನ ಸ್ವತಃ ಬಸವರಾಯ ರೆಡ್ಡಿ ಅವರು ಹೇಳಿದ್ದಾರೆ ಇದಕ್ಕಿಂತ ಪ್ರೂಫ್ ಬೇಕಾ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೆಯೋದ್ರ ಬಗ್ಗೆ ಶಿವಮೊಗ್ಗ ಜಿಲ್ಲೆಯಿಂದ ಹಿಡ್ಕೊಂಡು ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಇಸ್ಪಿಡ್ ದಂಧೆ ನಡೀತಾ ಇದೆ ಓಸಿ ಮಟ್ಕ ದಂಧೆ ನಡೀತಾ ಇದೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಆಡಳಿತ ಪಕ್ಷದ ಶಾಸಕರ ಕುಂಭಕ್ಕಿನಿಂದನೇ ಈ ರೀತಿ ಇಸ್ಪೀಟ್ ದಂಧೆ ನಡೀತಾ ಇದೆ ಪ್ರತಿ ಜಿಲ್ಲೆಲ್ಲೂ ಕೂಡ ನಡೀತಾ ಇದೆ ದಂಧೆ ಇದು ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಯನ್ನು ಕೂಡ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯ ಇವತ್ತು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ಹೊರ ರಾಜ್ಯಗಳಿಗೆ ಚುನಾವಣೆಗಳ ಹೋದಾಗ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಕರ್ನಾಟಕದ ರೋಲ್ ಮಾಡೆಲ್ ಫಾರ್ ದ ಎಂಟೈರ್ ಕಂಟ್ರಿ ಕರ್ನಾಟಕದಲ್ಲಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಇಡೀ ದೇಶಕ್ಕೆ ಮಾದರಿ ಅಂತ ಹೇಳಿ ತಮ್ಮ ಬೆನ್ನ ತಟ್ಕೊಳ್ತಾ ಇದ್ದಾರೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖ್ಯಕ್ ಇಚ್ಛೆ ಪಡ್ತೇನೆ ನಿಮ್ಮ ಸರ್ಕಾರದ ಗ್ಯಾರಂಟಿಗಳು ರೋಲ್ ಮಾಡಲ್ ಅಲ್ಲ ರಾಜ್ಯದಲ್ಲಿ ಲೂಟಿ ಮಾಡ್ತಾ ಇದೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯವನ್ನ ಒಂದು ಎ ಟಿ ಎಂ ಆಗಿ ಏನು ಪರಿವರ್ತನೆ ಮಾಡ್ಕೊಂಡಿದ್ದೀರಿ ಅನೇಕ ಉದಾಹರಣೆಗಳು ಇತ್ತು ರಾಜ್ಯದ ಜನರ ಮುಂದೆ ಇದೆ ಅದಕ್ಕೆ ನಾನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇವತ್ತು ನೆನಪು ಮಾಡ್ಕೊಟ್ಟಿದ್ದೇನೆ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಪತ್ರ ಏನು ಬರೆದಿದ್ದಾರೆ ಅದನ್ನ ನೆನಪು ಮಾಡಿಕೊಟ್ಟಿದ್ದೇನೆ ಇವತ್ತೇನು ಬಸವರಾಯ್ ರೆಡ್ಡಿ ಅವರ ಪತ್ರ ಬರೆದಿದ್ದಾರೆ ಇವೆಲ್ಲವೂ ಕೂಡ ಸಾಕ್ಷಿನೇ ಹಾಗಾಗಿ ಉಡಾಫೆ ಮಾತುಗಳನ್ನ ಬಿಟ್ಟು ಇವತ್ತು ಇವತ್ತು ಕೊಳ್ಳೆ ಹೊಡಿತಕ್ಕಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ಇದೆಲ್ಲವುದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ ರಾಜ್ಯದ ಜನನೂ ಕೂಡ ಗಮನಿಸ್ತಾ ಇದ್ದಾರೆ ಎಲ್ಲವೂ ಕೂಡ ನಾವು ಕೂಡ ಚರ್ಚೆ ಮಾಡಿದ ಮುಂದಿನ ದಿನಗಳಲ್ಲಿ ಎರಡೂ ಪಕ್ಷ ಪಕ್ಷಗಳು ಇದನ್ನ ಒಟ್ಟಾಗಿ ಒಂದಾಗಿ ಯಾವ ರೀತಿ ಹೋರಾಟಗಳನ್ನು ತೆಗೆದುಕೊಳ್ಬೇಕು ಅದನ್ನ ಮುಂದಿನ ದಿನಗಳಲ್ಲಿ ನಾವು ರೂಪುರೇಷೆಗೆ ಎಲ್ಲವನ್ನು ಕೂಡ ನಾವು ನಿರ್ಧಾರ ಮಾಡ್ತೇವೆ ಸರ್ ಇನ್ನು ಚಿತ್ತಾಪುರದ ವಿಚಾರ ಸರ್ ಈಗ ಕಲಬುರಗಿ ಚಿತ್ತಾಪುರದತ್ತ ಎಲ್ಲರೂ ಚಿತ್ತ ಅಂತ ಹೇಳ್ತಾ ಇದ್ದಾರೆ ನವೆಂಬರ್ ಎರಡನೇ ತಾರೀಕು ಪಥ ಅವಕಾಶಕ್ಕೆ ಇನ್ನೊಂದು ಇನ್ನೊಂದಿಷ್ಟು ಅರ್ಜಿ ಹಾಕ್ಬೇಕು ಪ್ರಿಯಾಂಕಾ ಖರ್ಗೆ ಅವರಿಗೆ ಯಾಕೆ ಈ ರೀ ಬಂದಿದೋ ಗೊತ್ತಿಲ್ಲ ಅನಾವಶ್ಯಕವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಟೀಕೆ ಮಾಡತಕ್ಕಂಥದ್ದು ಇದು ಸರಿಯಲ್ಲ ಇದು ಪ್ರಚಾರ ಗಿಟ್ಟಿಸ್ಕೊಳ್ತಕ್ಕಂತ ತಂತ್ರನೋ ಅಥವಾ ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕ್ತಕ್ಕಂತ ಕುತಂತ್ರವೋ ಅದೇ ಗೊತ್ತಿಲ್ಲ ಆದ್ರೆ ಒಂದಂತೂ ಸತ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳಿದ ಹಾಗೆ ಪಾಪ ಪ್ರಿಯಾಂಕಾ ಖರ್ಗೆ ಅವರು ಏಕಾಂಗಿ ಆಗಿ